ಹೊಸಮನೆ ಹಾಗೂ ಶರಾವತಿ ನಗರ ಬಡಾವಣೆಯ ರಸ್ತೆಗಳಿಗೆ ಹಂಪ್ಸ್ ನಿರ್ಮಿಸಲು ಮಾಜಿ ವಿರೋಧ ಪಕ್ಷದ ನಾಯಕರಾದ ರೇಖಾ ರಂಗನಾಥ್ ಅವರ ನೇತೃತ್ವದಲ್ಲಿ ಪಾಲಿಕೆ ಆಯುಕ್ತರಿಗೆ ಮನವಿ ಮಾಡಲಾಗಿದೆ. ಈಗಾಗಲೇ ಕಳೆದ ಕೆಲವು ತಿಂಗಳ ಹಿಂದೆ ಹೊಸಮನೆ ಮತ್ತು ಶರಾವತಿ ನಗರಕ್ಕೆ ಹಾದು ಹೋಗುವ ಚಾನೆಲ್ ಪಕ್ಕದ ರಸ್ತೆ ನಾಗಪ್ಪ ದೇವಸ್ಥಾನದ ಹತ್ತಿರ ಎರಡು ಪ್ರತ್ಯೇಕ ಅಪಘಾತಗಳು ಸಂಭವಿಸಿ ಓರ್ವ ವಿದ್ಯಾರ್ಥಿಯು ಮರಣ ಹೊಂದಿದ್ದ. ಇದರ ಬಗ್ಗೆಯೂ ಪ್ರಸ್ತಾಪ ಮಾಡಲಾಗಿದೆ. ಇನ್ನು ಈಗಾಗಲೇ ಮಹಾನಗರ ಪಾಲಿಕೆ ವತಿಯಿಂದ ಕೆಲವು ಕಡೆ ರಸ್ತೆ ಹಂಪ್ಸ್ಗಳನ್ನು ಹಾಕಲಾಗಿದ್ದು, ಇದರಿಂದ ಕೆಲವು ವಾಹನಗಳ ವೇಗವು ಕಡಿಮೆಯಾಗಿದೆ. ಈ ಹಿಂದೆ ಹಲವು ಬಾರಿ ಸ್ಮಾರ್ಟ್ ಸಿಟಿ ಯೋಜನೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಮನವಿ ಮಾಡಿದ್ರು, ಆದ್ರೂ ಪ್ರಯೋಜನವಾಗಿರಲಿಲ್ಲ. ಈ ಬಾರಿಯಾದ್ರೂ ಹಂಪ್ಸ್ ಹಾಕುವಂತೆ ರೇಖಾ ರಂಗನಾಥ್ ಪಾಲಿಕೆ ಆಯುಕ್ತ ಮಾಯಣ್ಣಗೌಡರವರಿಗೆ ಒತ್ತಾಯ ಮಾಡಿದ್ದಾರೆ.
ನಗರದಲ್ಲಿ ಹಂಪ್ಸ್ಗಳನ್ನ ಹಾಕಿರೋದಕ್ಕೆ ಶಿವಮೊಗ್ಗ ಜನತೆ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಎಲ್ಲ ಪೇಪರ್ ಪೇಪರ್ ಎಲ್ಲ ಬಂದ್ಬಿಟ್ಟು ಟ್ರಾಫಿಕ್ ಪೊಲೀಸರು ಮಾಡ್ಸಿದ್ರು, ಟ್ರಾಫಿಕ್ ಪೊಲೀಸರು.
ಇಲ್ಲ ಅದು ಏನಾಗಿದೆ, ಅವ್ರು ವೀಕ್ಷಣೆ ಮಾಡಕ್ ಹೋದಾಗ ನಿಮಗೆ ಇನ್ನು ನಗರದ ಅನೇಕ ರಸ್ತೆಗಳಲ್ಲಿ ಮಾಡಿಸ್ಕೊಡಿ ಅಂತ ಒಂದು ಮನವಿ ಮಾಡ್ಕೊಂಡು ಟ್ರಾಫಿಕ್ ಇಲ್ಲ ಇಲ್ಲ
ಅಲ್ಲೆಲ್ಲೂ ಪಾಲಿಕೆ ಮಾಡ್ಕೊಂಡವ್ರೆ ಅಂತ ಹೇಳಿಲ್ಲ ಅಲ್ಲಿ.
ಸರ್, ಇವತ್ತು ಲೆಟ್ರು ಬೇರೆ ಬೇರೆ ಈ ಲೆಟ್ರು ಅಲ್ಲಿಗೆ ಹೋಗಿ ಕೊಡೋಣ ಅಂತ ಸಾಹೇಬ್ರು
ಹಾಗಾಗಿ
ನೋಡಿ, ಪಾಲಿಕೆ ನೀವೆಲ್ಲ ಇದ್ಬಿಟ್ಟು ಪಾಲಿಕೆ ಒಳಗೆ ಕೂತ್ಕೊಂಡು ನೀವೆಲ್ಲ ಕೆಲಸ ಮಾಡಿರೋ ಪಾಲಿಕೆ ಅವರಲ್ವಾ?
ಮಾಡ್ಸಿರೋದು ಅಲ್ವಾ?
ಅದಕ್ಕೋಸ್ಕರ ಸರ್, ಅದಕ್ಕೆ ಫಸ್ಟ್ ನಿಮಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ಏ
ಇಂಥ ಒಳ್ಳೆ ಕೆಲಸ ನಮ್ಮ ಮಹಾನಗರ ಇದ್ರ ಸ್ಮಾರ್ಟ್ ಸಿಟಿ ಏನಿದ್ದಾಗ ನಾವು ತುಂಬಾ ಸರಿ ಮನವಿ ಕೊಟ್ಟಿದ್ವಿ, ಈ ಒಂದು ಹಂಪ್ಸ್ಗಳನ್ನ ಹಾಕ್ಸ್ಕೊಡ್ತೀವಿ ಅಂತ. ಅದು ಯಾವಾಗ್ಲೂ ಆಗ್ಲೇ ಇಲ್ಲ, ನಮ್ಗೆ ಬರೋದಿಲ್ಲ, ನಮ್ ಪ್ಯಾಕೇಜ್ ಅಲ್ಲಿ ಇಲ್ಲ ಅನ್ನೋದೇ ಅದು ಇದಾಗಿತ್ತು. ಅಂದ್ರೆ ಅದೇ ಈಗ ನೀವು ನಿಜವಾಗ್ಲೂ ಸುಮಾರು ಒಂದ್ ನಾಲ್ಕೈದು ಕಡೆ ಆಗಿದೆ, ಸುಮಾರು ಕಡೆ ಆಗಿದೆ.
ಮತ್ತೆ
ಎಲ್ಲದರಲ್ಲೂ ಬಹಳ ಚೆನ್ನಾಗಿದೆ.
ಅದೇ ತುಂಬಾ ಚೆನ್ನಾಗಿ ವೈಜ್ಞಾನಿಕವಾಗಿ ಮಾಡಿದ್ದೀರಾ, ಯಾವುದೇ ರೀತಿಯ ಒಂದು ಅಪಘಾತ ತಪ್ಪಿಸ್ಲಿಕ್ಕೆ ಮಾಡಿದ್ದೀರಾ. ಅದಕ್ಕೆ ನಿಮ್ಗೆ ಫಸ್ಟ್ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಹೊಸಮನೆ ಮತ್ತು ಶರಾವತಿ ನಗರದಲ್ಲಿ ಎರಡೂ ಸೇರಿ ಒಂದ್ ಪ್ಯಾಕೇಜ್ ನಿಮ್ಗೆ ಗೊತ್ತಿದೆ, ಸ್ಮಾರ್ಟ್ ಸಿಟಿಯಿಂದ ರಸ್ತೆಗಳಾಗಿರೋದು. ಏನ್ ನಮ್ಮ ನಾಗಪ್ಪ ದೇವಸ್ಥಾನದಲ್ಲಿ ಚಾನಲ್ ಏರಿ ಮೇಲೆ ಒಂದು ಸರಣಿಯ ಒಂದು ನಾಲ್ಕು ಅಪಘಾತ ಆಗಿದೆ. ಅದರಲ್ಲಿ ಎರಡು ಜೀವಗಳನ್ನ ನಾವು ಕಳ್ಕೊಂಡಿದೀವಿ ನಮ್ಮ ಬಡಾವಣೆಗಳಲ್ಲಿ. ಹಾಗೆ ಪಾಂಡುರಂಗ ದೇವಸ್ಥಾನದ ಮುಖ್ಯ ರಸ್ತೆಗಳಲ್ಲೂ ಅಷ್ಟೇ. ಇತ್ತೀಚೆಗೆ ಅಪಘಾತ ಆಗಿ ಅವರು ಇದರಲ್ಲಿ ಮ್ಯಾಕ್ಸ್ ಹಾಸ್ಪಿಟಲ್ ಅಲ್ಲಿ ಚಿಕಿತ್ಸೆಯನ್ನು ಕೋಮಾದಲ್ಲೇ ಇದ್ದಾರಂತೆ, ಇನ್ನೂ ಇದಾಗಿಲ್ಲ. ಆ ಮತ್ತೆ ತುಂಗಭದ್ರಾ ಸಂಘಗಳು ಸಂಘ, ಹಾಗೆ ಏನು ಇಲ್ಲಿ ಶರಾವತಿ ನಗರ ಹೊಸಮನೆ ಬಡಾವಣೆಗಳಲ್ಲಿ ಅಡ್ಡ ರಸ್ತೆಗಳಾಗಲಿ ಮುಖ್ಯ ರಸ್ತೆಗಳಲ್ಲಿ ನಮ್ಮ ಜನರ ಒಂದು ಇದರಿಂದ ಮತ್ತೆ ಕೇಳ್ಕೊಂತ ಇದ್ದೀವಿ ಸರ್.
ಜಯಸೂರ್ಯ ಸಂಘ.
ಕರೆಕ್ಟಾಗಿ ಮಾಡೋಣ, ಬಟ್ ಒಂದೇ ಒಂದು ಸಣ್ಣ ಇದು ಮಾಡಿ.